ಎಲ್ರಿಗೂ ನಮಸ್ತೆ, ನಾನು ನಿಮ್ಮ M L M coach Sanjay ಮಾತಾಡ್ತಿರುವಂಥದ್ದು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ನಮ್ಮ ಬೆಸ್ಟ್ ಫ್ರೆಂಡ್ ಯಾರು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸೋದಕ್ಕೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲ ಟೈಮಲ್ಲೂ ನಮಗೆ ಹೆಲ್ಪ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಏನೇ ಮಿಸ್ಟೇಕ್ಸ್ ಇದ್ರೂ ಕೂಡ ಅದನ್ನು ಸಹಿಸ್ಕೊಂಡು ನಮ್ಮ ಜೊತೆಲಿ ಯಾವಾಗಲೂ ನಿಂತ್ಕೊಳ್ತಾರೆ, ನಮ್ಮ ಕನಸುಗಳ ಬಗ್ಗೆ ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇರ್ತಾರೆ. ನಮಗೆ ಬೆಸ್ಟ್ ಫ್ರೆಂಡ್ ಆಗಿ, ವೆಲ್ ವಿಷರ್ ಆಗಿ, ಇವತ್ತು ಮೆಂಟರ್ ಆಗಿ ನಮ್ಮ ಜೊತೆಲಿ ಯಾರಾದರೂ ಎನಿ ಟೈಮ್ ಇರ್ತಾರೆ ಅಂತಂದರೆ ಅದು ಓನ್ಲಿ ನಮ್ಮ ಅಪ್ಲೈನ್ ಮಾತ್ರ. ಸೊ ಈ ಒಂದು ಬಿಸ್ನೆಸ್ನಲ್ಲಿ ನಮಗೇನಾದರೂ ಒಂದು ಒಳ್ಳೆ ಅಪ್ಲೈನ್ ಸಿಕ್ಕಿದ್ರೆ ಅರ್ಧ ಈ ಬಿಸ್ನೆಸ್ ಗೆದ್ದಾಗೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಸಂಸ್ಥೆಯಲ್ಲಿ ಯಾವಾಗಲೂ ಆ್ಯಕ್ಟಿವ್ ಇರುವಂತಹ, ರೆಗ್ಯುಲರ್ ಆಗಿ ಗ್ರೋ ಆಗ್ತಿರುವಂತಹ ಅಪ್ಲೈನ್ ಯಾರಿದ್ದಾರೆ ಫೈಂಡ್ ಔಟ್ ಮಾಡಿ ಅವರಿಗೆ ನಿಮ್ಮನ್ನು ನೀವು ಹಂಡ್ರೆಡ್ ಪರ್ಸೆಂಟ್ ಸರೆಂಡರ್ ಮಾಡಿಕೊಂಡು ಅವ್ರ ಜೊತೆ ಯಾವಾಗಲೂ ಕನೆಕ್ಷನಲ್ಲಿರಿ, ರೆಗ್ಯುಲರ್ ಆಗಿ ಅವ್ರ ಜೊತೆ ಮಾತಾಡ್ತಾ ಇರಿ, ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಅವರನ್ನು ಎಡಿಫೈ ಮಾಡ್ತಾ ಇರಿ, ಹೈಲೈಟ್ ಮಾಡ್ತಾ ಇರಿ. ಸೊ ಅವ್ರನ್ನ ಅವಶ್ಯಕತೆ ಇದ್ದರೆ ಮಾತ್ರ ಅವ್ರ ಸಪೋರ್ಟ್ನ ತಗೊಳ್ಳಿ, ಅವ್ರ ಸಪೋರ್ಟ್ನ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಈ ಎಡಿಫೈ ಅನ್ನೋ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ನೀವು ನಿಮ್ಮ ಅಪ್ಲೈನ ಎಷ್ಟು ಹೈಲೈಟ್ ಮಾಡ್ತೀರೋ, ಎಷ್ಟು ಎಡಿಫೈ ಮಾಡ್ತೀರೋ ಅಷ್ಟೇ ನಿಮ್ಮ ಟೀಮ್ ಅವರು ಅವರ ಟೀಮ್ ಮುಂದೆ ನಿಮ್ಮನ್ನು ಕೂಡ ಹೈಲೈಟ್ ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ. ಇದೊಂದು ಯಾವಾಗಲೂ ನೆನಪಲ್ಲಿ ಇಟ್ಕೊಳ್ಳಿ. ಕೆಲವರು ಒಂದು ಒಳ್ಳೆ ರ್ಯಾಂಕಿಗೆ ರೀಚ್ ಆದ ತಕ್ಷಣ, ಒಂದು ಒಳ್ಳೆ ಇನ್ಕಮ್ ಬರೋದಕ್ಕೆ ಸಾಧ್ಯ ಆದ ತಕ್ಷಣವೇ ಸಪೋರ್ಟ್ ಮಾಡೋಂಥ ಅಪ್ಲೈನ್ಗಳನ್ನೇ ಮರ್ತು ಬಿಡ್ತಾರೆ, ಅಪ್ಲೈನ ಎಡಿಫೈ ಮಾಡೋದನ್ನೇ ಸ್ಟಾಪ್ ಮಾಡ್ತಾರೆ ಈಗೋ ಫ್ಯಾಕ್ಟರ್ನಿಂದ. ಆ ಥರ ನೀವು ಮಾಡೋದಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಪ್ರತಿಯೊಂದಕ್ಕೂ ಕೂಡ ಗ್ರ್ಯಾಟಿಟ್ಯೂಡ್ನ ನಾವು ತೋರಿಸ್ಬೇಕು. ಇವತ್ತು ನಾವು ಇಷ್ಟು ಬೆಳ್ಕೊಳ್ತಾ ಬಂದಿದ್ದೀವಿ, ಇಷ್ಟು ಇನ್ಕಮ್ನ ಪಡ್ಕೊಂಡಿದ್ದೀವಿ ಅಂತಂದರೆ ಅದಕ್ಕೆ ನಾವು ಮಾತ್ರ ಕಾರಣ ಇರಲ್ಲ, ನಮಗೆ ಸಪೋರ್ಟ್ ಮಾಡಿದಂಥ ಎಲ್ಲ ಅಪ್ಲೈನ್ಸ್ಗಳು ಕಾರಣ ಆಗಿರ್ತಾರೆ. ಹಾಗಾಗಿ ಅಪ್ಲೈನಿಗೆ ಯಾವಾಗಲೂ ಕೂಡ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸಿ. ಒಳ್ಳೆ ಅಪ್ಲೈನ್ ಸಿಗೋದು ನಮಗೆ ಎಷ್ಟು ಇಂಪಾರ್ಟೆಂಟೋ, ನಾವು ಕೂಡ ನಮ್ಮ ಟೀಮಿಗೆ ಒಳ್ಳೆ ಅಪ್ಲೈನ್ ಆಗೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಒಳ್ಳೆ ಅಪ್ಲೈನ್ನ ಎಷ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ತೀರೋ, ನಂಗೆ ಒಳ್ಳೆ ಅಪ್ಲೈನ್ ಸಿಗಲಿ ಅಂತೇಳಿ, ಅಷ್ಟೇ ಒಳ್ಳೆ ಅಪ್ಲೈನ್ ನೀವು ನಿಮ್ಮ ಟೀಮಿಗೆ ಆಗಿ ಅಂತ ಹೇಳ್ತಾ, ಇದೇ ಥರದ ಅತಿ ಹೆಚ್ಚು ಶಿಕ್ಷಣವನ್ನು ನೀವು ಪಡೀಬೇಕು ಅಂತ ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತ ಒಂದು ಪುಸ್ತಕ ಇದೆ, ಒಂದು ಪುಸ್ತಕವನ್ನು ರೆಫರ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much.
Book sir ಬರ್ದಿರೋ book ಓದಿದ್ದಕ್ಕೆ ನಾನು ಇಲ್ಲಿ ಬಂದು ನಿಂತು ಮಾತಾಡ್ತಿದ್ದೀನಿ. ಲೈವ್ ಎಕ್ಸಾಂಪಲ್ ನಾನೇ. ಟೋಟಲ್ ಟ್ರಾನ್ಸ್ಫಾರ್ಮೇಶನ್ ನನ್ನ ಲೈಫಲ್ಲಿ ಆಗಿರೋದೇ ಈ ಬುಕ್ ಇಂದ. ನಾನು ಒಬ್ಬ ವ್ಯಕ್ತಿ ಹತ್ರ ಹೇಗ್ ಮಾತಾಡಬೇಕು, ಆ ರೀತಿ ಯಾವ ರೀತಿ ಅವನ ಹತ್ರ ಬಿಹೇವ್ ಮಾಡಬೇಕು, ಆ ವ್ಯಕ್ತಿಯ ಕನಸನ್ನ ನಾನು ಹೇಗೆ ತಗೋಬೇಕು, ಅವನ ಕನಸನ್ನ ಹೇಗೆ ನನ್ಸ್ ಮಾಡಬೇಕು, ಅದನ್ನೆಲ್ಲ ಕಂಪ್ಲೀಟ್ ತಗೊಂಡಿದ್ದು ಈ ಬುಕ್ ನಾಲೆಜ್ ಇಂದ. ಜಸ್ಟ್.